ನಮಸ್ಕಾರ, ನಾನು ನಿಮ್ಮ KatheyMitra. ಭಾರತ ಮತ್ತು ಪಾಕಿಸ್ತಾನ ನಡುವೆ ಯುದ್ಧ ನಡೆದಿದೆ. ಇದರ ಬಗ್ಗೆ ಬೇರೆ ದೇಶಗಳು ಏನು ಹೇಳ್ತಿದ್ದಾವೆ ನೋಡೋಣ. U S A president Donald Trump ಹೇಳ್ತಿದ್ದಾರೆ, ಇದು ಬೇಗನೆ ಕೊನೆಗೊಳ್ಳುತ್ತದೆ ಎಂದು ಭಾವಿಸುತ್ತೇನೆ. U S A vice president J D Vance ಹೇಳ್ತಿದ್ದಾರೆ, ಭಾರತ ಪಾಕಿಸ್ತಾನ ಸಂಘರ್ಷದಲ್ಲಿ ಯು ಎಸ್ ಎ ಮಧ್ಯ ಪ್ರವೇಶಿಸುವುದಿಲ್ಲ ಮತ್ತು ನಮ್ಮ ಯಾವುದೇ ವ್ಯವಹಾರವಿರುವುದಿಲ್ಲ ಎಂದು ಹೇಳಿದ್ದಾರೆ. ರಷ್ಯಾ, ನಮಗೆ ಆಳವಾದ ಕಾಳಜಿ ಇದೆ ಮತ್ತು ಭಯೋತ್ಪಾದನೆ ವಿರುದ್ಧದ ಹೋರಾಟದಲ್ಲಿ ಭಾರತಕ್ಕೆ ಸಂಪೂರ್ಣ ಬೆಂಬಲ ವ್ಯಕ್ತಪಡಿಸಿದೆ ಎಂದು ಹೇಳಿದೆ. ಚೈನಾ ಚೀನಾ ಬೆಳಗ್ಗೆ ಭಾರತ ಮಿಲಿಟರಿ ಕ್ರಮಗಳ ಬಗ್ಗೆ ವಿಷಾದ ವ್ಯಕ್ತಪಡಿಸಿದೆ ಮತ್ತು ಪ್ರಸ್ತುತ ಬೆಳವಣಿಗೆಗಳ ಬಗ್ಗೆ ಕಾಳಜಿ ವಹಿಸುತ್ತದೆ. ಚೀನಾ ಎಲ್ಲ ರೀತಿಯ ಭಯೋತ್ಪಾದನೆಯನ್ನು ವಿರೋಧಿಸುತ್ತದೆ ಎಂದು ಹೇಳಿದೆ. ಟರ್ಕಿ ಟರ್ಕಿ ಪಾಕಿಸ್ತಾನಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಿ ಮತ್ತು ಭಾರತದ ಪ್ರತೀಕಾರದ ಕ್ರಮವನ್ನು ಪಾಕಿಸ್ತಾನದ ಸಾರ್ವಭೌಮತ್ವದ ಉಲ್ಲಂಘನೆ ಎಂದು ಹೇಳಿದೆ. ಯುರೋಪಿಯನ್ ಯೂನಿಯನ್ ಯುರೋಪಿಯನ್ ಯೂನಿಯನ್ ಭಾರತವನ್ನು ಬೆಂಬಲಿಸಿ ಭಯೋತ್ಪಾದನೆ ವಿರುದ್ಧ ವರ್ತಿಸುವ ಹಕ್ಕು ಭಾರತಕ್ಕೆ ಇದೆ ಎಂದು ಹೇಳಿದೆ. ಇರಾನ್ ಎರಡೂ ದೇಶಗಳ ಹಿಂದೆ ಸರಿಯುತ್ತವೆ ಎಂದು ಭಾವಿಸುತ್ತೇವೆ ಎಂದು ಹೇಳಿದೆ. ಇಸ್ರೇಲ್ ಆತ್ಮರಕ್ಷಣೆಗಾಗಿ ಭಾರತದ ಹಕ್ಕನ್ನು ಇಸ್ರೇಲ್ ಬೆಂಬಲಿಸುತ್ತದೆ ಎಂದು ಹೇಳಿದೆ. ಫ್ರಾನ್ಸ್ ಭಯೋತ್ಪಾದನೆಯ ಉಪದ್ರವದಿಂದ ತನ್ನನ್ನು ತಾನು ರಕ್ಷಿಸಿಕೊಳ್ಳುವ ಭಾರತದ ಬಯ ಬಯಕೆಯನ್ನು ನಾವು ಅರ್ಥ ಮಾಡಿಕೊಂಡಿದ್ದೇವೆ, ಆದರೆ ಎರಡೂ ದೇಶಗಳ ಹಿಂದೆ ಸರಿಯು ಸರಿಯಬೇಕು ಮತ್ತು ತಮ್ಮ ನಾಗರಿಕರನ್ನು ರಕ್ಷಿಸಬೇಕು ಎಂದು ಹೇಳಿದೆ. ನೀವು ನೋಡಬೇಕು, ನೋಡ್ತಿದ್ದ ಹಾಗೆ ಎಲ್ಲ ದೇಶಗಳು ಭಾರತದ ಹಿಂದೆ ನಿಂತಿವೆ. ಹೀಗೆ ನೀವು ನಮ್ಮ ದೇಶಕ್ಕೆ ಬೆಂಬಲಿಸಿ ಮತ್ತು ನಾವು ಈ ಯುದ್ಧ ಗೆಲ್ಲುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.